ಒಂದು ಬೇಸಿಗೆಯ ಬಿಸಿಲಿನ ಮಧ್ಯಾಹ್ನದಲ್ಲಿ ಕರಿಗಲ್ಲಿನಿಂದ ಕಟ್ಟಿದ ಮನೆಯ ತಂಪಾದ ಒಡಿಯಲ್ಲಿ ನಳಿನಿ ಮಂಡಿಯೂರಿ ಕುಳಿತು ಬಟ್ಟೆ ಒಗೆಯುತ್ತಿದ್ದಳು. ಬಟ್ಟೆಯ ಕೊಳಕನ್ನು ತೆಗೆಯಲು ಅವಳು ಕೈಯಲ್ಲಿದ್ದ ಮರದ ತೊಟ್ಟಿಯಲ್ಲಿ ಶಕ್ತಿಯಾಗಿ ಬಡಿಯುತ್ತಿದ್ದಳು. ಆ ಬಡಿತದಿಂದ ಅವಳ ಕೈಗೆ ಕೆಂಪಾದ ಊದಿಕೊಂಡ ಗುರುತುಗಳು ಉಂಟಾದವು. ಆ ಗುರುತುಗಳು ಅವಳು ಸಹಿಸಿದ ಕಷ್ಟಗಳ ಮತ್ತು ಕನಸುಗಳ ಗುರುತುಗಳಾಗಿದ್ದವು. ಈ ದೊಡ್ಡ ಮನೆಯಲ್ಲಿ ಕೆಲಸಗಾರ್ತಿಯಾಗಿ ನಳಿನಿ 8 ವರ್ಷಗಳನ್ನು ಪೂರೈಸಿದ್ದಳು. ಈ ಜೀವನವನ್ನು ಆರಂಭಿಸಿದಾಗ ಅವಳಿಗೆ 20 ವರ್ಷ ವಯಸ್ಸಾಗಿತ್ತು. ಮನೆಯ ಗೋಡೆಗಳ ಒಳಗೆ ಒಳಿತಾಗಿ ಬೆಳೆಯುತ್ತಿದ್ದ ಇಬ್ಬರು ಮಕ್ಕಳು ಅವಳಿಗಿದ್ದರು. ಅವರಿಗೆ ಹಸಿವಿಲ್ಲದ, ರೋಗವಿಲ್ಲದ ಒಳ್ಳೆಯ ಜೀವನವನ್ನು ನೀಡಬೇಕೆಂಬ ಒಂದೇ ಚಿಂತೆ ಅವಳ ಮನಸ್ಸಿನಲ್ಲಿತ್ತು. ಆದ್ದರಿಂದ ಗಂಡನಾದ ರಾಘವನ್ ಈ ದೊಡ್ಡ ಮನೆಯಲ್ಲಿ ಕೆಲಸಕ್ಕೆ ಹೋಗಲು ತೀರ್ಮಾನಿಸಿದಾಗ ನಳಿನಿ ಯಾವುದೇ ತಕರಾರಿಲ್ಲದೆ ಒಪ್ಪಿಕೊಂಡಳು. ನಳಿನಿ ಕೆಲಸ ಮಾಡುತ್ತಿದ್ದ ಈ ಮನೆಯ ಹೆಸರು ಸ್ನೇಹತೀರ. ಹೆಸರಿನಂತೆ ಆ ಮನೆಯಲ್ಲಿ ಸ್ನೇಹವಿರಲಿಲ್ಲವೆಂದಲ್ಲ. ಆದರೆ ಮನೆಯ ಒಡತಿಯಾದ ಮಾಯಾ ಮತ್ತು ಒಡೆಯನಾದ ರವಿಯವರಿಗೆ ಸಂತೋಷವಿರಲಿಲ್ಲ. ಅವರ ಕಣ್ಣುಗಳಲ್ಲಿ ಒಂದು ರೀತಿಯ ದುಃಖವನ್ನು ನಳಿನಿ ಯಾವಾಗಲೂ ಗಮನಿಸುತ್ತಿದ್ದಳು. ಆ ದುಃಖವನ್ನು ಅರಿಯಲು ಅವಳಿಗೆ ಯಾವುದೇ ತೊಂದರೆಯಿರಲಿಲ್ಲ. ತನ್ನ ವಯಸ್ಸಿನ ಮಾಯಾ ಪ್ರತಿದಿನ ಸಂಜೆ ಕಿಟಕಿಯ ಬಳಿಯಲ್ಲಿ ನಿಂತು ದೂರಕ್ಕೆ ನೋಡುತ್ತಿದ್ದಳು. ಆಕೆಯ ಆಸೆಗಳು ಈಡೇರದೆ ಹೋದ ಒಬ್ಬಳ ನಿರಾಸೆಯಿಂದ ಕೂಡಿದ್ದಳು. ಒಂದು ದಿನ ರಾತ್ರಿಯ ಊಟದ ನಂತರ ರವಿ ಮತ್ತು ಮಾಯಾ ಮಾತನಾಡುವುದನ್ನು ನಳಿನಿ ಕೇಳಿಸಿಕೊಂಡಳು. ನಮಗೆ ಮದುವೆಯಾಗಿ 8 ವರ್ಷವಾಯಿತು, ಇನ್ನೆಷ್ಟು ಕಾಲ ಕಾಯಬೇಕು? ನನಗೆ ಒಬ್ಬ ಉತ್ತರಾಧಿಕಾರಿಯ ಬೇಕು. ಇಲ್ಲದಿದ್ದರೆ ನಾನು ಮತ್ತೊಂದು ಮದುವೆಯಾಗಲೇಬೇಕಾಗುತ್ತದೆ ಎಂದು ರವಿಯ ಮಾತುಗಳು ಮನೆಯ ಮೌನವನ್ನು ಒಡ್ಡಿತು. ರವಿಯ ಧ್ವನಿಯಲ್ಲಿ ಕೋಪವಿರಲಿಲ್ಲ, ಆದರೆ ಒಂದು ರೀತಿಯ ನಿರಾಸೆಯಿತ್ತು. ಕಳೆದುಕೊಳ್ಳಲು ಸಾಧ್ಯವಿಲ್ಲ. ಅವನ ಕಣ್ಣುಗಳಲ್ಲಿ ಆ ದುಃಖವನ್ನು ನೋಡಿದಾಗ ನನಗೆ ಸಹಿಸಲಾಗುವುದಿಲ್ಲ. ಆದರೆ ನನಗೆ ಮಕ್ಕಳಿಲ್ಲದ ಕಾರಣ ಅವನು ಮತ್ತೊಂದು ಮದುವೆಯಾಗಲಿದ್ದಾನೆ. ಅದನ್ನು ನೋಡಲು ನನಗೆ ಸಾಧ್ಯವಿಲ್ಲ. ನಳಿನಿ, ದಯವಿಟ್ಟು ಒಂದು ಮಾರ್ಗವನ್ನು ಹೇಳು ಎಂದು ಮಾಯಾ ನಳಿನಿಯ ಕೈಗಳನ್ನು ಹಿಡಿದುಕೊಂಡು ಹೇಳಿದಳು. ನಳಿನಿ ಏನೂ ಮಾತನಾಡದೆ ಮಾಯಾಳನ್ನು ನೋಡುತ್ತಿದ್ದಳು. ಆಗ ಒಂದು ಆಲೋಚನೆ ಅವಳ ಮನಸ್ಸಿಗೆ ಬಂದಿತು, ಆದರೆ ಅದನ್ನು ನಂಬಲು ಸಾಧ್ಯವಾಗಲಿಲ್ಲ. ಮಾಯಾಳ ದುಃಖವನ್ನು ಸಹಿಸಲಾಗದೆ ಆಕೆ ತನ್ನ ಸಮಸ್ಯೆಯನ್ನು ತೆರೆದಿಟ್ಟದ್ದು ಇದೇ ಮೊದಲು. ನಳಿನಿ, ನೀನು ನನಗೆ ಒಂದು ಸಹಾಯ ಮಾಡುವೆಯಾ ಎಂದು ಮಾಯಾ ಕೇಳಿದಾಗ ನಳಿನಿ ಆಶ್ಚರ್ಯದಿಂದ ಒಮ್ಮೆ ಗಾಬರಿಯಾದಳು. ಏನು ಮೇಡಂ ಎಂದು ಆತುರದಿಂದ ಕೇಳಿದಳು. ನನ್ನ ಗಂಡನಿಗಾಗಿ ನೀನು ಒಂದು ಮಗುವಿಗೆ ಜನ್ಮ ನೀಡಬೇಕು. ಅದಕ್ಕೆ ಪ್ರತಿಫಲವಾಗಿ ನಾನು ನಿನಗೆ 50 ಲಕ್ಷ ರೂಪಾಯಿಗಳನ್ನು ನೀಡುವೆ. ಆ ಹಣದಿಂದ ನಿನ್ನ ಮಕ್ಕಳನ್ನು ಓದಿಸಬಹುದು, ಕಾಡಿರುವ ಸಾಲವನ್ನು ತೀರಿಸಬಹುದು ಎಂದು ಮಾಯಾ ಹೇಳಿದಾಗ ನಳಿನಿಯ ಕಣ್ಣುಗಳು ಕಣ್ಣೀರಿನಿಂದ ತುಂಬಿಕೊಂಡವು. ಮಾಯಾಳ ಮಾತುಗಳು ನಳಿನಿಯ ಕಿವಿಗಳಲ್ಲಿ ಗುಡುಗಿನಂತೆ ಗಾಂಗಿತು. ಒಂದು ಕ್ಷಣ ಅವಳಿಗೆ ಕೇಳಿದ್ದು ಸತ್ಯವೇ ಎಂದು ಸಂಶಯವಾಯಿತು. 50 ಲಕ್ಷ ರೂಪಾಯಿಗಳು ಅವಳ ಜೀವನದಲ್ಲಿ ಊಹಿಸಲು ಅಸಾಧ್ಯವಾದ ಮೊತ್ತ.
ಆ ಹಣದಿಂದ ಗಂಡನ ಸಾಲವನ್ನು ತೀರಿಸಬಹುದು, ಮಕ್ಕಳಾದ ವಿನೀತ ಮತ್ತು ವಿಜಯಗೆ ಒಳ್ಳೆಯ ಶಿಕ್ಷಣವನ್ನು ನೀಡಬಹುದು, ಒಳ್ಳೆಯ ಭವಿಷ್ಯವನ್ನು ಕೊಡಬಹುದು. ಆದರೆ ಅದಕ್ಕಾಗಿ ತನ್ನ ದೇಹವನ್ನು ಮತ್ತು ಮನಸ್ಸನ್ನು ಒಂದು ವಿಲಾಸದ ವಸ್ತುವಿನಂತೆ ನೀಡಬೇಕು. ನಳಿನಿಯ ಮನಸ್ಸು ಬಿರುಗಾಳಿಯಲ್ಲಿ ಸಿಲುಕಿದಂತೆ ಅಸ್ವಸ್ಥವಾಯಿತು. ಮೇಡಂ, ಇದನ್ನು ಯೋಚಿಸಲು ನನಗೆ ಸಾಧ್ಯವಿಲ್ಲ ಎಂದು ನಳಿನಿ ನಡುಗುವ ಧ್ವನಿಯಲ್ಲಿ ಹೇಳಿದಳು. ಮಾಯಾಳ ಮುಖ ಕಳೆಗುಂದಿತು. ನಳಿನಿ, ನನಗೆ ನನ್ನ ಗಂಡನನ್ನು ಕಳೆದುಕೊಳ್ಳಲು ಸಾಧ್ಯವಿಲ್ಲ. ನನ್ನ ಜೀವನವೇ ಒಡೆದಿ ಹೋಗಲಿದೆ. ನಿನ್ನಂತಹ ಒಬ್ಬ ಮಹಿಳೆಗೆ ಮಾತ್ರ ಮತ್ತೊಬ್ಬ ಮಹಿಳೆಯ ಕೊಡಿಸಲಾಗಿರಲಿಲ್ಲ. ಈ ಮನೆಯಲ್ಲಿ ಆಕೆಗೆ ಹಸಿವಿಲ್ಲ. ಆದರೆ ತನ್ನ ಮಕ್ಕಳಿಗೆ ಅವರ ಹಸಿವನ್ನು ತೀರಿಸಲು ಆಕೆಗೆ ಸಾಧ್ಯವಾಗಿರಲಿಲ್ಲ. ಆ ರಾತ್ರಿ ಆಕೆಗೆ ನಿದ್ದೆ ಬರಲಿಲ್ಲ. ಮಾಯಾಳ ವಾಗ್ದಾನವು ಆಕೆಯ ಮನಸ್ಸಿನಲ್ಲಿ ತಿರುಗಾಡಿತು. ತನ್ನ ಗಂಡನೊಂದಿಗೆ ಮಾತನಾಡಬೇಕೆಂದು ಆಕೆಗೆ ತೋರಿತು. ಮರುದಿನ ಬೆಳಿಗ್ಗೆ ಆಕೆ ಮಾಯಾಳಿಂದ ಅನುಮತಿ ಕೇಳಿ ತನ್ನ ಗ್ರಾಮಕ್ಕೆ ಹೋದಳು. ಗ್ರಾಮಕ್ಕೆ ತಲುಪಿದಾಗ ರಾಘವನ್ ಗದ್ದೆಯಲ್ಲಿ ಕೆಲಸ ಮಾಡುತ್ತಿದ್ದ. ಆತನನ್ನು ಕಂಡಾಗ ನಳಿನಿಯ ಕಣ್ಣುಗಳು ಕಣ್ಣೀರಿನಿಂದ ತುಂಬಿಕೊಂಡವು. ಮಾಯಾಳ ವಾಗ್ದಾನದ ಬಗ್ಗೆ ಆತನಿಗೆ ಹೇಗೆ ಹೇಳುವುದೆಂದು ಆಕೆಗೆ ಭಯವಾಯಿತು. ನಳಿನಿ, ಏನಾಯಿತು? ನಿನ್ನ ಮುಖ ಕಳೆಗುಂದಿದೆ ಎಂದು ರಾಘವನ್ ಕೇಳಿದ. ನಳಿನಿ ಎಲ್ಲವನ್ನೂ ರಾಘವನಿಗೆ ತೆರೆದಿಟ್ಟಳು. ಮಾಯಾಳ ವಾಗ್ದಾನವನ್ನು ಕೇಳಿ ರಾಘವನ್ ಕೋಪದಿಂದ ಕೆಂಪಾದ. ನಿನಗೆ ಭ್ರಾಂತಿಯೇ? ಎಂತಹ ಕಷ್ಟವಾದರೂ ನಮ್ಮ ಆತ್ಮಾಭಿಮಾನವನ್ನು ಅಡವಿಟ್ಟುಕೊಳ್ಳಲು ಸಾಧ್ಯವಿಲ್ಲ. ನೀನು ತಕ್ಷಣವೇ ಹಿಂತಿರುಗಿ ಆ ವಿಷಯವನ್ನು ಮರೆತುಬಿಡಲು ಹೇಳು ಎಂದ. ರಾಘವನ್ನ ಮಾತುಗಳು ನಳಿನಿಯನ್ನು ನೋಯಿಸಿದವು. ಆಕೆ ಕರಂಗುತ್ತಾ, ನಮ್ಮ ಮಕ್ಕಳಿಗಾಗಿ ನಮಗಾಗಿ ನೀನು ಎಷ್ಟೊಂದು ಕಷ್ಟವನ್ನು ಸಹಿಸಿದ್ದೀಯ. ನಮ್ಮ ಕೈಯಲ್ಲಿ ಯಾವುದೇ ಆಪತ್ತಿಗೆ ಸಹಾಯ ಮಾಡಲು ಹಣವಿಲ್ಲ. ಈ ಹಣ ನಮ್ಮ ಜೀವನವನ್ನೇ ಬದಲಾಯಿಸಬಹುದು ಎಂದಳು. ರಾಘವನ್ ದೀರ್ಘಕಾಲ ಮೌನವಾಗಿದ್ದ. ಆತನ ಭಾರ್ಯೆಯ ಕಣ್ಣುಗಳಲ್ಲಿನ ದುಃಖವು ಮಕ್ಕಳ ಭವಿಷ್ಯದ ಕನಸು ಆತನನ್ನು ನೋಯಿಸಿತು. ಕೊನೆಗೆ ಆತ ಮನಸ್ಸಿಲ್ಲದ ಮನಸ್ಸಿನಿಂದ ಒಪ್ಪಿಕೊಂಡ. ಆ ರಾತ್ರಿ ಅವರು ನಿದ್ದೆ ಮಾಡಲಿಲ್ಲ. ತಮ್ಮ ತೀರ್ಮಾನ ಎಷ್ಟು ಸರಿಯೆಂದು ಅವರಿಗೆ ತಿಳಿಯಲಿಲ್ಲಾದರೆ ಬೇರೆ ದಾರಿ ಇರಲಿಲ್ಲ. ರಾಘವನ್ನೊಂದಿಗೆ ಮಾತನಾಡಿ ನಗರಕ್ಕೆ ಮರಳಿದಾಗ ನಳಿನಿಯ ಮನಸ್ಸಿನಲ್ಲಿ ಒಂದು ಭಾರ ಕಯರಿತು. ರೈಲಿನ ಕಿಟಕಿಯಿಂದ ಹೊರಗೆ ನೋಡುತ್ತಾ ಆಕೆ ತನ್ನ ಮಕ್ಕಳ ಮುಖವನ್ನು ಮನಸ್ಸಿನಲ್ಲಿ ಕಂಡಳು. ಅವರ ಚಿರಿಯುವ ಆಟವು ಆಕೆಗೆ ಸಾಂತ್ವನ ನೀಡಿತು. ಅವರ ಭವಿಷ್ಯಕ್ಕಾಗಿ ಯಾವ ತ್ಯಾಗವನ್ನು ಸಹಿಸಲು ತಾನು ಸಿದ್ಧ ಎಂದು ಕರುಣೆಯಿಂದ ನೋಡಿ ನಕ್ಕಂತೆ ಭಾಸವಾಯಿತು. ಮಾಯಾ ಕೋಣೆಯಲ್ಲಿ ಆಕೆಗಾಗಿ ಕಾಯುತ್ತಿದ್ದಳು. ನಳಿನಿಯನ್ನು ಕಂಡ ಕೂಡಲೇ ಮಾಯಾಳ ಕಣ್ಣುಗಳು ಮಿಂಚಿದವು. ನಳಿನಿ, ನೀನು ಮರಳಿದೆ ಎಂದು ಸಂತೋಷದಿಂದ ಹೇಳಿದಳು. ನಳಿನಿ ನೇರವಾಗಿ ಮಾಯಾಳ ಕೋಣೆಗೆ ನಡೆದಳು. ಆಕೆಯ ಕಣ್ಣುಗಳಲ್ಲಿ ತೀರ್ಮಾನದ ದೃಢತೆಯಿತ್ತು.
ಮೇಡಂ, ನಾನು ಒಪ್ಪಿಕೊಂಡೆ ಎಂದು ಆಕೆಯ ಮಾತುಗಳು ಮಾಯಾಳ ಮುಖದಲ್ಲಿ ಆಳವಾದ ಸಾಂತ್ವನವನ್ನು ತುಂಬಿದವು. ಒಂದು ಕ್ಷಣಕ್ಕೆ ವರ್ಷಗಟ್ಟಲೆ ತಡಕಿಕೊಂಡಿದ್ದ ದುಃಖವು ಕರಗಿಹೋದಂತೆ ಮಾಯಾಳಿಗೆ ಭಾಸಿತು. ನಿನಗೆ ಧನ್ಯವಾದ ಹೇಳಲು ಪದಗಳಿಲ್ಲ ಎಂದು ಮಾಯಾ ಆಕೆಯ ಕೈಗಳನ್ನು ಹಿಡಿದುಕೊಂಡು ಹೇಳಿದಳು. ಮರುದಿನ ಬೆಳಿಗ್ಗೆ ರವಿ, ನಳಿನಿ ಮತ್ತು ಮಾಯಾ ಒಂದು ಮೇಜಿನ ಸುತ್ತ ಕುಳಿತರು. ಕೋಣೆಯಲ್ಲಿ ಒಂದು ರೀತಿಯ ಮೌನವಿತ್ತು. ರವಿಯ ಮುಖದಲ್ಲಿ ಸಂತೋಷವಿರಲಿಲ್ಲ, ಬದಲಿಗೆ ಕೊಂಚ ಕೊರಗು ಇತ್ತು. ಆತ ನಳಿನಿಯನ್ನು ನೇರವಾಗಿ ನೋಡಲು ಹಿಂಜರಿಯುತ್ತಿದ್ದ. ನಳಿನಿ, ಇದು 50 ಲಕ್ಷ ರೂಪಾಯಿಗಳ ಚೆಕ್. ಇದನ್ನು ಯಾವಾಗ ಬೇಕಾದರೂ ಬ್ಯಾಂಕ್ನಲ್ಲಿ ಹಣವಾಗಿ ಮಾರ್ಪಡಿಸಬಹುದು ಎಂದು ರವಿ ತಡವರಿಸುತ್ತಾ ಹೇಳಿದ. ನಳಿನಿ ಚೆಕ್ನತ್ತ ನೋಡಲಿಲ್ಲ. ಆಕೆಯ ಕಣ್ಣುಗಳು ರವಿಯ ಕಣ್ಣುಗಳಿಗೆ ಸೀದಾ ಸೀದವಾದವು. ಒಂದು ಕ್ಷಣ ಅವರು ಪರಸ್ಪರ ನೋಡಿದರು. ಆ ನೋಟದಲ್ಲಿ ಒಡಗೂಡಿದ್ದ ಭಾವನೆಗಳು ಅನೇಕವಾಗಿದ್ದವು. ಇದು ತನ್ನ ಮಕ್ಕಳಿಗಾಗಿ ಮಾಡುವ ತ್ಯಾಗವೇ ಅಥವಾ ಒಂದು ಪಾಪವೇ ಎಂದು ಆಕೆಯ ಮನಸ್ಸಿನಲ್ಲಿ ಗೊಂದಲವಿತ್ತು. ನಂತರದ ದಿನಗಳಲ್ಲಿ ಮನೆಯ ವಾತಾವರಣವೇ ಬದಲಾಯಿತು. ಮಾಯಾ ನಿಯಮಿತವಾಗಿ ನಳಿನಿಯನ್ನು ವೈದ್ಯರ ಬಳಿಗೆ ಕರೆದೊಯ್ದಳು. ಆಕೆಗೆ ಎಲ್ಲ ರೀತಿಯ ಕಾಳಜಿಯನ್ನು ನೀಡಿದಳು. ಆದರೆ ನಳಿನಿಯ ಮನಸ್ಸಿನ ಭಾರವು ಹೆಚ್ಚಾಯಿತು. ಪ್ರತಿ ರಾತ್ರಿಯೂ ಆಕೆ ತನ್ನ ಮಕ್ಕಳ ಚಿತ್ರವನ್ನು ನೋಡಿ ಕರಂಗಿದಳು. ಅಮ್ಮ, ಇದು ನಿಮ್ಮ ಒಳ್ಳೆಯ ಭವಿಷ್ಯಕ್ಕಾಗಿ ಮಾಡುತ್ತಿರುವೆ ಎಂದು ಆಕೆ ತನ್ನೊಳಗೆ ಹೇಳಿಕೊಂಡಳು. ತಿಂಗಳುಗಳು ಕಳೆದವು. ನಳಿನಿ ಗರ್ಭಿಣಿಯಾದಳು. ಮಾಯಾಳಿಗೆ ಆಶ್ಚರ್ಯವೂ ಸಂತೋಷವೂ ಒಮ್ಮೆಗೆ ಕಾಡಿತು. ಆಕೆ ನಳಿನಿಯನ್ನು ತನ್ನ ಸಹೋದರಿಯಂತೆ ಕಾಳಜಿ ತೆಗೆದುಕೊಂಡಳು. ಪ್ರತಿದಿನವೂ ಆಕೆ ಆ ಮಗುವಿನೊಂದಿಗೆ ಹೆಚ್ಚು ಒಡನಾಡತೊಡಗಿದಳು. ರವಿ ಮತ್ತು ಮಾಯಾಳ ಸಂತೋಷವನ್ನು ಆಕೆಗೆ ಕಾಣಲು ಸಾಧ್ಯವಾಯಿತು. ಆದರೆ ತನ್ನ ಮಗುವನ್ನು ಬೇರೊಬ್ಬರಿಗೆ ನೀಡುವುದಕ್ಕಿಂತ ದೊಡ್ಡ ದುಃಖ ಇನ್ನೊಂದಿಲ್ಲವೆಂದು ಆಕೆಗೆ ತಿಳಿಯಿತು. ಪ್ರಸವದ ದಿನಾಂಕ ಹತ್ತಿರವಾದಂತೆ ರವಿ ಮತ್ತು ಮಾಯಾಳ ಸಂತೋಷವೂ ಹೆಚ್ಚಿತು. ಅವರು ಮಗುವಿಗಾಗಿ ಕೋಣೆಯನ್ನು ಸಿದ್ಧಪಡಿಸಿದರು, ಆಟಿಕೆಗಳನ್ನು ಕೊಂಡರು. ಆದರೆ ನಳಿನಿ ಮಾಯಾಳಿಂದ ಇನ್ನಷ್ಟು ದೂರವಾಗತೊಡಗಿದಳು. ಆಕೆಯ ಮುಖದಲ್ಲಿ ಒಂದು ರೀತಿಯ ಮೌನ ತುಂಬಿತ್ತು. ಮಾಯಾಳಿಗೆ ಇದನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಾಯಿತಾದರೂ ಆಕೆ ಅದಕ್ಕೆ ಹೆಚ್ಚಿನ ಗಮನ ಕೊಡಲಿಲ್ಲ. ಪ್ರಸವ ಸಮೀಪಿಸಿದಾಗ ಇಂತಹ ಮಾನಸಿಕ ಸಮಸ್ಯೆ ಸಹಜವೆಂದು ಆಕೆ ಭಾವಿಸಿದಳು. ಒಂದು ರಾತ್ರಿ ಪ್ರಸವದ ದಿನಾಂಕ ಹತ್ತಿರವಾಗುತ್ತಿದ್ದಂತೆ ನಳಿನಿ ಮಲಗಿದಳು. ತನ್ನ ಹೊಟ್ಟೆಯ ಮೇಲೆ ಕೈಯಿಟ್ಟಾಗ ಮಗುವಿನ ಚಲನೆಯನ್ನು ಆಕೆ ಸ್ಪಷ್ಟವಾಗಿ ಅನುಭವಿಸಿದಳು. ಆ ಕ್ಷಣದಲ್ಲಿ ಈ ಮಗುವನ್ನು ಬೇರೊಬ್ಬರಿಗೆ ನೀಡಲು ತನಗೆ ಸಾಧ್ಯವಿಲ್ಲವೆಂದು ಆಕೆಗೆ ತಿಳಿಯಿತು. ಈ ಮಗು ತನ್ನದು, ತನ್ನ ಹೃದಯದ ಒಂದು ಭಾಗ. ಆಕೆಯ ಹೃದಯ ದುಃಖದಿಂದ ಕೂಡಿತು. ಆಕೆಗೆ ರವಿಯನ್ನು ಮಾಯಾಳನ್ನು ದುಃಖಿತರನ್ನಾಗಿ ಮಾಡಲು ಇಷ್ಟವಿರಲಿಲ್ಲ. ಆದರೆ ಈ ನಿರಾಸೆಯ ಸ್ಥಿತಿಯಲ್ಲಿ ಆಕೆಗೆ ಈ ತೀರ್ಮಾನವನ್ನು ತೆಗೆದುಕೊಳ್ಳಬೇಕಾಯಿತು.
ಆ ರಾತ್ರಿಯಲ್ಲಿ ಯಾರೂ ಕಾಣದಂತೆ ಆಕೆ ತನ್ನ ಬ್ಯಾಗ್ನು ಸಿದ್ಧಪಡಿಸಿದಳು. 50 ಲಕ್ಷ ರೂಪಾಯಿಗಳ ಚೆಕ್ನು ಆಕೆ ಮೇಜಿನ ಮೇಲಿಟ್ಟಳು. ಆ ಹಣ ಆಕೆಗೆ ಬೇಡವಿತ್ತು, ಏಕೆಂದರೆ ಆ ಹಣ ಆ ಮಗುವಿನ ಬೆಲೆಯಾಗಿತ್ತು. ಆ ಹಣಕ್ಕೆ ತನ್ನ ಮಗುವಿನ ಮೌಲ್ಯವನ್ನು ನಿರ್ಧರಿಸಲು ಸಾಧ್ಯವಿಲ್ಲವೆಂದು ಆಕೆ ನಂಬಿದಳು. ಮಧ್ಯರಾತ್ರಿಯಲ್ಲಿ ಯಾರೂ ಎಚ್ಚರವಾಗುವ ಮುನ್ನ ಆಕೆ ಮನೆಯ ಬಾಗಿಲನ್ನು ತೆರೆದು ಹೊರಗೆ ನಡೆದಳು. ಹೊರಗೆ ಭಾರೀ ಮಳೆಯಾಗುತ್ತಿತ್ತು. ಆಕೆಯ ಹೃದಯದಲ್ಲಿ ಭಯವೂ ಅದಕ್ಕಿಂತಲೂ ಹೆಚ್ಚಾಗಿ ತನ್ನ ಮಗುವಿನ ಮೇಲಿನ ಪ್ರೀತಿಯು ತುಂಬಿತ್ತು. ಎಲ್ಲಿಗೆ ಹೋಗಬೇಕೆಂದು ಆಕೆಗೆ ತಿಳಿಯದಿದ್ದರೂ ತನ್ನ ಗ್ರಾಮಕ್ಕೆ ಹೋದರೆ ರಾಘವ. ಕೊನೆಗೆ ಆಕೆಗೆ ಯಾವುದೇ ಪರಿಚಯವಿಲ್ಲದ ಒಂದು ಗ್ರಾಮದಲ್ಲಿ ರೈಲಿನಿಂದ ಇಳಿದಳು. ಅಲ್ಲಿ ಜನರು ಬಡವರಾಗಿದ್ದರು. ನಳಿನಿ ಒಂದು ಚಿಕ್ಕ ಕೂರನ್ನು ಬಾಡಿಗೆಗೆ ತೆಗೆದುಕೊಂಡು ಅಲ್ಲಿ ವಾಸಿಸಿದಳು. ಪ್ರಸವದ ದಿನಾಂಕ ಹತ್ತಿರವಾದಂತೆ ಆಕೆ ಭಯಗೊಂಡಳು. ಆಕೆಗೆ ಯಾರನ್ನೂ ತಿಳಿದಿರಲಿಲ್ಲ. ಆದರೆ ಧೈರ್ಯದಿಂದ ಮುಂದುವರಿಯಲು ತೀರ್ಮಾನಿಸಿದಳು. ನಗರದಿಂದ ತುಂಬಾ ದೂರದಲ್ಲಿರುವ ಆ ಗ್ರಾಮದ ರೈಲು ನಿಲ್ದಾಣದಲ್ಲಿ ಇಳಿದಾಗ ಆಕೆಯ ಹೃದಯದಲ್ಲಿ ಭಯವೂ ಆತುರವೂ ತುಂಬಿತ್ತು. ಆ ಚಿಕ್ಕ ನಿಲ್ದಾಣದಲ್ಲಿ ಜನರಿರಲಿಲ್ಲ. ಸುತ್ತಲೂ ಗದ್ದೆಗಳು ಮತ್ತು ಬೆಟ್ಟಗಳು ಮಾತ್ರ. ಎಲ್ಲಿಗೆ ಹೋಗಬೇಕೆಂದು ಆಕೆಗೆ ತಿಳಿಯಲಿಲ್ಲ. ಭವಿಷ್ಯದ ಬಗ್ಗೆ ಆಕೆಗೆ ಒಂದು ರೀತಿಯ ಗೊಂದಲವಿತ್ತು. ನಡೆಯುತ್ತಾ ಆಕೆ ಒಂದು ಚಿಕ್ಕ ಅಂಗಡಿಗೆ ತಲುಪಿದಳು. ಅಲ್ಲಿ ಕೆಲವರು ವ್ಯಾಪಾರ ಮಾಡುತ್ತಿದ್ದರು, ಕೆಲವರು ಸಾಮಾನು ಕೊಳ್ಳುತ್ತಿದ್ದರು. ಒಂದು ಚಿಕ್ಕ ಚಾಯದಂಗಡಿಯಲ್ಲಿ ಆಕೆ ಕಾಲಿಟ್ಟಳು. ಅಲ್ಲಿ ಚಾಯ ತಯಾರಿಸುತ್ತಿದ್ದ ಒಬ್ಬ ವೃದ್ಧೆಯನ್ನು ಆಕೆ ಗಮನಿಸಿದಳು. ಆ ವೃದ್ಧೆಯ ಮುಖದಲ್ಲಿ ದುಃಖದ ಗುರುತುಗಳಿದ್ದರೂ ಒಂದು ಶಾಂತಿಯೂ ಪ್ರೀತಿಯೂ ಇತ್ತು. ಆಕೆಗೆ ಆ ವೃದ್ಧೆಯೊಂದಿಗೆ ಮಾತನಾಡಬೇಕೆಂದು ತೋರಿತು. ಅಮ್ಮ, ಇಲ್ಲಿ ಎಲ್ಲಾದರೂ ಒಂದು ಚಿಕ್ಕ ಮನೆ ವಾಸಕ್ಕೆ ಸಿಗುತ್ತದೆಯೇ ಎಂದು ನಳಿನಿ ತಡವರಿಸುತ್ತಾ ಕೇಳಿದಳು. ವೃದ್ಧೆ ಆಕೆಯನ್ನು ಒಮ್ಮೆ ದಿಟ್ಟಿಸಿದಳು. ನೀನು ಇಲ್ಲಿನವಳಲ್ಲವೆಂದು ತೋರುತ್ತದೆ, ಎಲ್ಲಿಂದ ಬಂದಿರುವೆ ಎಂದು ಕೇಳಿದಳು. ನಳಿನಿ ತನ್ನ ಜೀವನದ ಕಷ್ಟಗಳನ್ನು ಮಾತ್ರ ಹೇಳಿ ಬಹಳಷ್ಟು ವಿಷಯಗಳನ್ನು ಮರೆಮಾಚಿದಳು. ವೃದ್ಧೆಯ ಮುಖದಲ್ಲಿ ಕರುಣೆ ತುಂಬಿತು. ನನ್ನ ಮನೆಯ ಪಕ್ಕದಲ್ಲಿ ಒಂದು ಚಿಕ್ಕ ಕೂರಿದೆ. ಅದರಲ್ಲಿ ಒಬ್ಬಾತ ಇದ್ದವನು ಸತ್ತುಹೋದ. ತಾತ್ಕಾಲಿಕವಾಗಿ ನೀನು ಅಲ್ಲಿ ಇರಬಹುದು. ಬಾಡಿಗೆ ಬೇಡ ಎಂದಳು. ಆ ಮಾತುಗಳು ನಳಿನಿಗೆ ದೇವರನ್ನು ಕಂಡಂತೆ ಭಾಸಿತು. ಆ ಚಿಕ್ಕ ಕೂರಿನಲ್ಲಿ ಆಕೆಗೆ ತುಂಬಾ ಸಾಂತ್ವನವಾಯಿತು. ತನಗೆ ಸ್ವಂತದ ಒಂದು ಲೋಕ ಸಿಕ್ಕಂತೆ ಭಾಸಿತು. ಯಾರೂ ಆಕೆಯನ್ನು ಪ್ರಶ್ನಿಸಲಿಲ್ಲ, ಗಮನಿಸಲಿಲ್ಲ. ಆಕೆ ಆಹಾರವನ್ನು ತಿಂದಳು. ಮನೆಯ ಒಂದು ರಾತ್ರಿ ಹೊಟ್ಟೆನೋವಿನಿಂದ ಆಕೆ ಕಿರಿಚಲು ತೊಡಗಿದಳು. ಆಗ ಆಕೆಗೆ ಆ ವೃದ್ಧೆಯ ನೆನಪಾಯಿತು. ಶಬ್ದ ಮಾಡದೆ ಹೊರಗೆ ಹೋಗಿ ವೃದ್ಧೆಯ ಮನೆಯ ಬಾಗಿಲಿಗೆ ಬಡಿದಳು. ವೃದ್ಧೆ ತಕ್ಷಣ ಬಾಗಿಲನ್ನು ತೆರೆದಳು. ಆಕೆಗೆ ನಳಿನಿಯ ಸ್ಥಿತಿಯನ್ನು ಅರ್ಥವಾಯಿತು. ಆಕೆ ನಳಿನಿಯ ಕೈಯನ್ನು ಹಿಡಿದು ಮನೆಯೊಳಗೆ ಕರೆದೊಯ್ದು ವೈದ್ಯರನ್ನು ಕರೆಯಿಸಿ ಎಲ್ಲ ರೀತಿಯ ಕಾಳಜಿಯನ್ನು ನೀಡಿದಳು. ಆ ರಾತ್ರಿ ನಳಿನಿ ಒಂದು ಗಂಡು ಮಗುವಿಗೆ ಜನ್ಮ ನೀಡಿದಳು. ಮಗುವನ್ನು ಕಂಡಕೂಡಲೇ ಆಕೆಯ ಕಣ್ಣುಗಳು ಸಂತೋಷದಿಂದ ತುಂಬಿಕೊಂಡವು. ಅವನ ಕರಚಾಟ ಕೇಳಿದಾಗಾಕೆಯ ಎಲ್ಲ ದುಃಖವೂ ಕರಗಿ ಹೋದಂತೆ ಭಾಸಿತು. ಆಕೆ ಆ ಮಗುವಿಗೆ ದೇವನ್ನೆಂದು ಹೆಸರಿಟ್ಟಳು. ನಳಿನಿಯ ಜೀವನವೇ ಬದಲಾಯಿತು.
ಈಗ ಆಕೆಗೆ ತನ್ನದೇ ಆದ ಮಗುವಿತ್ತು. ಆಕೆಗೆ ಅಪಾರ ಸಂತೋಷವಾಯಿತು. ಆದರೆ ಆಕೆಯ ಮನಸ್ಸು ಹಿಂದಿನ ವಿಷಯಗಳನ್ನು ನೆನಪಿಸಿ ದುಃಖಿತವಾಯಿತು. ರವಿ ಮತ್ತು ಮಾಯಾಳನ್ನು ಆಕೆ ಯೋಚಿಸಿ ವಿಷಾದಿಸಿದಳು. ಅವರನ್ನು ಮೋಸಗೊಳಿಸಿದ್ದಕ್ಕೆ ಆಕೆಗೆ ಕೊರಗಾಯಿತು. ವರ್ಷಗಳು ಕಳೆದವು. ದೇವನ್ ಕ್ರಮೇಣ ಬೆಳೆದ. ಅವನು ತಾಯಿಯೊಂದಿಗೆ ಆಡುತ್ತಿದ್ದ, ನಗುತ್ತಿದ್ದ. ನಳಿನಿ ಅವನನ್ನು ಅಪಾರವಾಗಿ ಪ್ರೀತಿಸಿದಳು. ಅವನಿಗಾಗಿ ಜೀವಿಸತೊಡಗಿದಳು. ನಗರದಿಂದ ದೂರದಲ್ಲಿರುವ ಆ ಗ್ರಾಮದಲ್ಲಿ ನಳಿನಿ ತನ್ನ ಹೊಸ ಜೀವನವನ್ನು ಆರಂಭಿಸಿದಳು. ಪ್ರತಿದಿನವೂ ಆಕೆ ದೇವನ್ಗಾಗಿ ಜೀವಿಸಿದಳು. ಗ್ರಾಮದವರೆಲ್ಲರೂ ನಳಿನಿಯನ್ನು, ಆಕೆಯ ಮಗುವನ್ನು ಪ್ರೀತಿಸಿದರು. ಆಕೆಗೆ ಸಿಗುತ್ತಿದ್ದ ಕಡಿಮೆ ಸಂಬಳವು ಜೀವನವನ್ನು ಮುಂದಕ್ಕೆ ಕೊಂಡೊಯ್ಯಲು ಸಹಾಯವಾಯಿತು. ದೇವನ್ ಕ್ರಮೇಣ ಬೆಳೆದ. ಅವನು ತಾಯಿಯೊಂದಿಗೆ ಆಡುತ್ತಿದ್ದ, ನಗುತ್ತಿದ್ದ. ನಳಿನಿ ಅವನನ್ನು ಅಪಾರವಾಗಿ ಪ್ರೀತಿಸಿದಳು. ಅವನಿಗಾಗಿ ಜೀವಿಸತೊಡಗಿದಳು. ಆಕೆ ಗ್ರಾಮದ ಕೆಲಸಗಳಿಗೆ ಹೋಗುವಾಗ ದೇವನ್ ಆಕೆಯೊಂದಿಗಿರುತ್ತಿದ್ದ. ಅವನು ಸುತ್ತಲಿನ ವಿಷಯಗಳನ್ನು ಗಮನಿಸುತ್ತಿದ್ದ. ತಾಯಿಗೆ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳುತ್ತಿದ್ದ. ಅಮ್ಮ, ಬೆಟ್ಟದ ಹಿಂದೆ ಏನಿದೆ? ಈ ನದಿ ಎಲ್ಲಿಗೆ ಹೋಗುತ್ತದೆ? ಎಂದು. ವರ್ಷಗಳು ಕಳೆದವು. ದೇವನ್ 15 ವರ್ಷದ ಯುವಕನಾದ. ಅವನು ಶಾಲೆಯಿಂದ ಮರಳಿ ತಾಯಿಗೆ ಸಹಾಯ ಮಾಡತೊಡಗಿದ. ನಳಿನಿಗೆ ಅವನ ಬಗ್ಗೆ ಅಪಾರ ಸಂತೋಷವಿತ್ತು. ಆದರೆ ಈ ಸಂತೋಷವು ದೀರ್ಘಕಾಲ ಉಳಿಯಲಿಲ್ಲ. ನಳಿನಿಗೆ ಕ್ರಮೇಣ ದೇಹದಲ್ಲಿ ದೌರ್ಬಲ್ಯ ಕಾಣಿಸಿಕೊಂಡಿತು. ಆಕೆ ಆಗಾಗ ಆಹಾರವನ್ನು ತಿನ್ನದೇ ಇರುತ್ತಿದ್ದಳು. ಹೊಟ್ಟೆನೋವಿನಿಂದ ರಾತ್ರಿಗಳಲ್ಲಿ ನಿದ್ದೆ ಮಾಡದೇ ಇರುತ್ತಿದ್ದಳು. ಗ್ರಾಮದ ವೈದ್ಯರನ್ನು ತೋರಿಸಿದಾಗಾತ ಆಕೆಯನ್ನು ನಗರದ ಆಸ್ಪತ್ರೆಗೆ ಕರೆದೊಯ್ಯಲು ಸೂಚಿಸಿದ. ನಳಿನಿ ನಗರದ ಆಸ್ಪತ್ರೆಗೆ ಹೋಗಿ ತನಗೆ ಕ್ಯಾನ್ಸರ್ ಇದೆಂದು ತಿಳಿದುಕೊಂಡಳು. ಆಕೆಯ ಕಣ್ಣುಗಳು ತುಂಬಿಕೊಂಡವು. ಆಕೆಗೆ ಭಯವಿರಲಿಲ್ಲಾದರೆ ದೇವನ್ನನ್ನು ಯೋಚಿಸಿ ಆಕೆಯ ಹೃದಯ ಒಡೆದಿತು. ತಾನು ಸತ್ತರೆ ದೇವನ್ ಒಂಟಿಯಾಗಿ ಬಿಡುವನೇ ಎಂದು ಆಕೆ ಭಯಗೊಂಡಳು. ಆಕೆಗೆ ತನ್ನ ಜೀವನ ಕಥೆಯನ್ನು ದೇವನ್ಗೆ ಹೇಳಬೇಕೆಂದು ತೋರಿತು. ಆದರೆ ಹೇಗೆ ಹೇಳುವುದೆಂದು ಆಕೆಗೆ ತಿಳಿಯಲಿಲ್ಲ. ಈ ಸ್ಥಿತಿಯಲ್ಲಿ ಆಕೆ ಒಂದು ಡೈರಿಯನ್ನು ಕೊಂಡಳು. ಅದರಲ್ಲಿ ತನ್ನ ಜೀವನದ ಪ್ರತಿಯೊಂದು ಕ್ಷಣವನ್ನೂ ಬರೆದಳು. ಗ್ರಾಮದಿಂದ ನಗರಕ್ಕೆ ಬಂದದ್ದು, ಮಾಯಾ ಮತ್ತು ರವಿಯನ್ನು ಭೇಟಿಯಾದದ್ದು, ಅವರ ದುಃಖವನ್ನು ತೊಡೆದುಹಾಕಲು ತೆಗೆದುಕೊಂಡ ತೀರ್ಮಾನ, ಓಡಾಟ ಎಲ್ಲವನ್ನೂ ಆಕೆ ಬರೆದಳು. ನಾನು ಈ ಲೋಕದಿಂದ ಹೋದೂರು ದೇವನ್ ಸತ್ಯವನ್ನು ತಿಳಿಯಬೇಕು. ಅವನು ಮಾಯಾ ಮತ್ತು ರವಿಯನ್ನು ಕಂಡುಹಿಡಿಯಬೇಕು ಎಂದು ಆಕೆ ಬರೆಯುವಾಗ ಕಣ್ಣೀರು ತುಂಬಿತು. ನಳಿನಿಯ ಆರೋಗ್ಯ ಕ್ರಮೇಣ ಕ್ಷೀಣಿಸಿತು. ಆದರೆ ಆಕೆ ದೇವನ್ಗೆ ತನ್ನ ಸ್ಥಿತಿಯನ್ನು ತಿಳಿಯದಂತೆ ನೋಡಿಕೊಂಡಳು. ಆಕೆ ತನ್ನ ದುಃಖವನ್ನು, ದೌರ್ಬಲ್ಯವನ್ನು ಅವನಿಂದ ಮರೆಮಾಚಿದಳು. ಆಕೆ ನಿಯಮಿತವಾಗಿ ಡೈರಿಯನ್ನು ಬರೆಯತೊಡಗಿದಳು. ತನ್ನ ಜೀವನದ ಸಣ್ಣ ಸಣ್ಣ ವಿಷಯಗಳನ್ನು, ಮಾಯಾ ಮತ್ತು ರವಿಯ ಬಗ್ಗೆ ತನ್ನ ಕೊರಗನ್ನು, ದೇವನ್ನ ಮೇಲಿನ ವಾತ್ಸಲ್ಯವನ್ನು, ತನ್ನ ಸ್ಥಿತಿಯ ಬಗ್ಗೆ ಆತಂಕವನ್ನು ಎಲ್ಲವನ್ನೂ ಆಕೆ ಬರೆದಳು. ಒಂದು ದಿನ ಹೊಟ್ಟೆನೋವಿನಿಂದ ಆಕೆ ರಾತ್ರಿಯಲ್ಲಿ ನಿದ್ದೆ ಮಾಡಲಿಲ್ಲ. ದುಃಖದಿಂದ ಆಕೆ ಒದ್ದಾಡಿದಳು.
ವೈದ್ಯ ಹೋದ ನಂತರ ದೇವನ್ ತಾಯಿಯ ಕೋಣೆಯನ್ನು ಸ್ವಚ್ಛಗೊಳಿಸತೊಡಗಿದ. ಆಗ ಮೇಜಿನ ಮೇಲಿರುವ ಒಂದು ಚಿಕ್ಕ ಡೈರಿಯು ಅವನ ಕಣ್ಣಿಗೆ ಬಿತ್ತು. ತಾಯಿಯ ಖಾಸಗಿ ವಿಷಯಗಳನ್ನು ತಿಳಿಯಲು ಅವನಿಗೆ ಆಸಕ್ತಿಯಿರಲಿಲ್ಲಾದರೆ ಮನಸ್ಸು ಆ ಡೈರಿಯ ಒಳಗಿನ ವಿಷಯವನ್ನು ತಿಳಿಯಲು ಪ್ರೇರೇಪಿಸಿತು. ಅವನು ಡೈರಿಯನ್ನು ತೆರೆದು ಓದಿದ. ಮೊದಲ ಕೆಲವು ಪುಟಗಳನ್ನು ಓದಿದಾಗವನಿಗೆ ಗೊಂದಲವಾಯಿತು. ನಗರ ಮಾಯಾರವಿ ಉತ್ತರಾಧಿಕಾರಿಗಳು ಓಡಾಟ ಏನಾಯಿತೆಂದು ಅವನಿಗೆ ಅರ್ಥವಾಗಲಿಲ್ಲ. ಅವನು ಪುಟಗಳನ್ನು ವೇಗವಾಗಿ ತಿರುಗಿಸಿದ. ತಾಯಿಯ ದುಃಖ, ಆಕೆಯ ನೋವು, ಆಕೆಯ ಮನಸ್ಸಿನ ಭಾವನೆಗಳು ಎಲ್ಲವೂ ಡೈರಿಯಲ್ಲಿತ್ತು. ತಾಯಿಯ ಓಡಾಟದ ಬಗ್ಗೆ ತಾನು ಒಂದು ವಾಟಕ ಗರ್ಭದಿಂದ ಜನಿಸಿದವನೆಂದು ಅವನಿಗೆ ತಿಳಿಯಿತು. ಅವನ ಹೃದಯ ದುಃಖದಿಂದ ತುಂಬಿತು. ನಳಿನಿ ತನ್ನ ತಾಯಿಯಲ್ಲ, ಮಾಯಾಳೆ ತಾಯಿ. ರಾಘವನ್ ತನ್ನ ತಂದೆಯಲ್ಲ, ರವಿಯೇ ತಂದೆ. ಎಲ್ಲವೂ ಅವನಿಗೆ ಕನಸಿನಂತೆ ಭಾಸಿತು. ಅವನು ಡೈರಿಯನ್ನು ತೆಗೆದುಕೊಂಡು ತಾಯಿಯ ಬಳಿಗೆ ಹೋದ. ಕರಂಗುತ್ತಾ, ಅಮ್ಮ, ಇದು ಸತ್ಯವೇ ಎಂದು ಕೇಳಿದ. ನಳಿನಿ ಉತ್ತರಿಸಲು ಭಯಗೊಂಡಳು. ದೇವನ್ನನ್ನು ಕಳೆದುಕೊಳ್ಳುವ ಭಯ ಆಕೆಗಿತ್ತು. ಆಕೆ ತಲೆಯಾಡಿಸಿದಳು. ಆಗ ದೇವನ್ ಆಕೆಯನ್ನು ತಬ್ಬಿಕೊಂಡು ದೀರ್ಘಕಾಲ ಕರಂಗಿದ. ನಳಿನಿಯೂ ಜೊತೆಗೆ ಕರಂಗಿದಳು. ನೀನು ನನ್ನನ್ನು ದ್ವೇಷಿಸಬೇಡ ಮಗನೇ, ನಾನು ನಿನ್ನನ್ನು ಪ್ರೀತಿಸುವೆ. ನೀನು ನನ್ನ ಮಗು, ನನ್ನ ಜೀವ ಎಂದಳು. ದೇವನ್ ತಲೆಯೆತ್ತಿದ. ನಾನು ಎಂದಿಗೂ ನಿನ್ನನ್ನು ದ್ವೇಷಿಸಲಾರೆ ಅಮ್ಮ. ನೀನು ನನಗಾಗಿ ಎಷ್ಟೊಂದು ಕಷ್ಟ ಸಹಿಸಿದ್ದೀಯ. ನಾನು ನನ್ನ ನಿಜವಾದ ತಂದೆತಾಯಿಯನ್ನು ಭೇಟಿಯಾಗಬೇಕು. ಅವರನ್ನು ಇಲ್ಲಿಗೆ ಕರೆತರುವೆ ಎಂದ. ನಳಿನಿ ಆತನನ್ನು ನೋಡಿದಳು. ಆಕೆಯ ಕಣ್ಣುಗಳಲ್ಲಿ ಸಂತೋಷವೂ ಭಯವೂ ತುಂಬಿತ್ತು. ಆಕೆಗೆ ರವಿ ಮತ್ತು ಮಾಯಾಳನ್ನು ಭೇಟಿಯಾಗಲು ಇಷ್ಟವಿರಲಿಲ್ಲಾದರೆ ಆಕೆ ದೇವನ್ನನ್ನು ತಡೆಯಲಿಲ್ಲ. ದೇವನ್ನ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳಿತ್ತು. ತಾಯಿಯ ಡೈರಿಯಲ್ಲಿನ ವಿಷಯಗಳು ಆತನನ್ನು ಆಶ್ಚರ್ಯಗೊಳಿಸಿದವು. ತನ್ನ ನಿಜವಾದ ತಂದೆತಾಯಿಯನ್ನು ಕಂಡುಹಿಡಿಯಲು ಆತ ತೀರ್ಮಾನಿಸಿದ. ನಳಿನಿ ಭಯದಿಂದ ಆತನನ್ನು ನೋಡಿದಳು. ಮಗನೇ, ಅವರನ್ನು ಕಂಡುಹಿಡಿಯಲು ಸಾಧ್ಯವಿಲ್ಲ. ಎಷ್ಟೋ ವರ್ಷಗಳಾದವು ಎಂದಳು. ಆದರೆ ನಾನು ಪ್ರಯತ್ನಿಸುವೆ. ನನ್ನ ತಂದೆತಾಯಿಯನ್ನು ಕಂಡುಹಿಡಿಯಲು ನಗರಕ್ಕೆ ಹೋಗುವೆ ಎಂದ ದೇವನ್. ನಳಿನಿಗೆ ಆತನನ್ನು ತಡೆಯಲು ಸಾಧ್ಯವಾಗಲಿಲ್ಲ. ನಳಿನಿ ಆತನಿಗೆ ಕೊಂಚ ಹಣವನ್ನು ಕೊಟ್ಟಳು. ಇದನ್ನು ನನ್ನ ಚಿಕಿತ್ಸೆಗಾಗಿ ಇಟ್ಟುಕೋ ಎಂದಳು. ದೇವನ್ ತಲೆಯಾಡಿಸಿದ. ಭಯಪಡಬೇಡಮ್ಮ, ನಾನು ಬೇಗ ಮರಳುವೆ ಎಂದು ರೈಲಿನ ಟಿಕೆಟ್ನು ಕೊಂಡ. ಆತನ ಮನಸ್ಸಿನಲ್ಲಿ ಅನೇಕ ಕನಸುಗಳಿತ್ತು. ತನ್ನ ನಿಜವಾದ ತಂದೆತಾಯಿಯನ್ನು ಭೇಟಿಯಾಗಿ ಸತ್ಯವನ್ನು ತಿಳಿಯಪಡಿಸುವುದು. ನಗರಕ್ಕೆ ತಲುಪಿ ಡೈರಿಯಲ್ಲಿನ ವಿಳಾಸವನ್ನು ಬಳಸಿ ಆತ ಮಾಯಾ ಮತ್ತು ರವಿಯ ಮನೆಯನ್ನು ಕಂಡುಹಿಡಿದ. ಗೇಟ್ ತೆರೆದು ಒಳಗೆ ಪ್ರವೇಶಿಸಿದಾಗ ರವಿ ತೋಟದಲ್ಲಿ ಗಿಡಗಳಿಗೆ ನೀರು ಹಾಯಿಸುತ್ತಿದ್ದ. ದೇವನ್ನ ಮುಖ ರವಿಯಂತಿತ್ತು. ನೀವು ರವಿಯೇ ಎಂದು ದೇವನ್ ಕೇಳಿದ. ರವಿ ತಲೆ ಎತ್ತಿದ. ಆತನ ಕಣ್ಣುಗಳುದ.